ಬಹಳ ಚೆನ್ನಾಗಿದೆ. max mullar ಜರ್ಮನಿ ದೇಶದಲ್ಲಿ ಕುತ್ಕೊಂಡು ಭಾರತಕ್ಕೆ ಬರಲೇ ಇಲ್ಲ ಅವರು. ಅವ್ರು ಹೇಳ್ತಾರೆ, ಇನ್ನೊಂದು ಜನ್ಮ ಏನಾದ್ರೂ ಇದ್ರೆ ನಾನು ಭಾರತ ದೇಶಕ್ಕೆ ಬರ್ತೀನಿ, ಭಾರತ ಇತಿಹಾಸ ಅಧ್ಯಯನ ಮಾಡದೆ ನನಗೊಂದು ಉತ್ಸಾಹ ಅಂತ ಹೇಳಿ. ಯಾಕಂದ್ರೆ ಅಷ್ಟು ವಿಜ್ಞಾನ, ತಂತ್ರಜ್ಞಾನ, ಗಣಿತ, ಸಾಹಿತ್ಯ, ಕಲೆಗಳಲ್ಲಿ ಭಾರತ ಅತ್ಯಂತ ಶ್ರೇಷ್ಠ ಸಾಧನೆ ಮಾಡಿತ್ತು ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳಬಹುದು. ಮತ್ತೆ ಒಬ್ಬ ಇತಿಹಾಸಕಾರ ಹೇಳ್ತಾರೆ, ಆ ಏನು ಪಿರಾಮಿಡ್ಗಳು ನಾಗರಿಕತೆಯ ತೊಟ್ಟಿಲು ಎಂದು ಖ್ಯಾತಿಯಾದ ಗ್ರೀಕ್ ನಾಗರಿಕತೆ ಅಜ್ಞಾನದ ಅಂಧಕಾರದಲ್ಲಿದ್ದಾಗ ಪಿರಾಮಿಡ್ಗಳು ಮೇಲೇರುವ ಮುನ್ನ ನಾಗರಿಕತೆಯ ತೊಟ್ಟಿಲು ಎಂದು ಖ್ಯಾತಿಯಾದ ಗ್ರೀಕ್ ನಾಗರಿಕತೆ ಅಜ್ಞಾನದ ಅಂಧಕಾರದಲ್ಲಿದ್ದಾಗ ಅಂದೇ ತನ್ನ ಭವ್ಯ ಪರಂಪರೆಯ ಮೂಲಕ ಜಗದ್ವಿಖ್ಯಾತಿಯಾಗಿರುವಂತಹ ನಾಗರಿಕತೆ ಯಾವುದಂದ್ರೆ ಅದು ಸಿಂಧು ನಾಗರಿಕತೆ ಅಂತ. ಯಾಕಂದ್ರೆ ಬಹುಶಃ ಸಿಂಧು ನಾಗರಿಕತೆಯನ್ನು ನಾವು ಅಧ್ಯಯನ ಮಾಡುವಾಗ ರೋಮಾಂಚನ ಅನಿಸ್ತದೆ. ಇವತ್ತೇನೋ ನಾವು ಆಧುನಿಕ ಜಗತ್ತಿನಲ್ಲಿ ನೋಡ್ತಾ ಇದ್ದೇವಲ್ಲ, ಅದನ್ನು ಸುಮಾರು ಮೂರು ಸಾವಿರ ವರ್ಷಗಳಿಂದನೇ ಅವರೆಲ್ಲ ಆವಿಷ್ಕಾರ ಮಾಡಿದ್ರು. ಅವರ ಈಜದ ಕೊಳಗಳಾಗಿರ್ಬೋದು, ಆಮೇಲೆ ಅವರು ಸ್ನಾನದ ಗೃಹಗಳಾಗಿರ್ಬೋದು, ಅವರು ಬಹು ಅಂತಸ್ತಿನ ಕಟ್ಟಡಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಅವರ ಉಡುಗೆ ತೊಡುಗೆಗಳಾಗಿರ್ಬೋದು. ಜಗತ್ತಿಗೆ ಹತ್ತಿ ಬಟ್ಟೆ ಗೊತ್ತಿರಲಿಲ್ಲ, ನಮ್ಮವರು ಹತ್ತಿ ಕಂಡಿಡಿದ್ರು. ಸಿಂಧು ನಾಗರಿಕತೆಯಲ್ಲಿ ಹತ್ತಿಯನ್ನ ಸಿಂಧು ಅಂತ ಕರೀತಿದ್ರು, ಫಲವತ್ತಾದ ಮಣ್ಣನ್ನು ಮೆಲ್ಲುನ್ ಅಂತ ಹೇಳಿ ಮೊಸಪಟ್ಟಿಮ ನಾಗರಿಕತೆಯವರು ಕರೀತಿದ್ರು. ಇವತ್ತು ನಾವೇನು ಆಧುನಿಕ ಜಗತ್ತಿನಲ್ಲಿ ಆ ಸ್ವಿಮ್ಮಿಂಗ್ ಪೂಲ್ಗಳಂತ ಕರಿತೀವಲ್ಲ, ಅವತ್ತೇ ಅವರು ಸ್ವಿಮ್ಮಿಂಗ್ ಪೂಲ್ ಕಟ್ಟಿದ್ರು. ಅವರು ಐದು ನೂರ ಐವತ್ತೆರಡು ತರದ ಬಂಗಾರದ ಆಭರಣಗಳನ್ನು ಹಾಕೊಂಡಿದ್ರು. ಅವರ ವೇಷಭೂಷಣಗಳನ್ನು ನೋಡಿದಾಗ ನಮ್ಗೆ ರೋಮಾಂಚನ ಅನಿಸ್ತದೆ. ಅಷ್ಟು ಸುಂದರವಾದ ನಾಗರಿಕತೆಯನ್ನ ಸಿಂಧು ನಾಗರಿಕತೆಯವರು ಕಟ್ಟಿದ್ರು. ಸಿಂಧು ನಾಗರಿಕತೆಯ ನಂತರ ವೇದ ನಾಗರಿಕತೆ, ವೇದ ನಾಗರಿಕತೆಯ ನಂತರ ಹೊಸ ಧರ್ಮಗಳ ಉದಯ, ಅದರಲ್ಲಿ ವಿಶೇಷವಾಗಿ ಜೈನ ಧರ್ಮ, ಬೌದ್ಧ ಧರ್ಮ. ಅದಾದ ನಂತರ ಇಲ್ಲಿ ಹದಿನಾರು ಮಹಾಜನಪದಗಳನ್ನು ಓದ್ತೀವಿ ಪ್ರಾಚೀನ ಭಾರತ ಇತಿಹಾಸದಲ್ಲಿ. ಹದಿನಾರು ಮಹಾಜನಪದಗಳು ಅಂಗ, ಮಗಧ, ಕಾಶಿ, ಕೋಶಲ, ಕುರು, ರುಜ್ಜಿ, ಮಲ್ಲ, ಚೇದಿ, ವತ್ಸ, ಮತ್ಸ, ಸುರಸೇನ, ಅಸ್ಮಾಕ, ಅವಂತಿ, ಗಾಂಧಾರ, ಕಾಂಬೋಜ, ಪಾಂಚಾಲ. ಇತ್ತೀಚೆಗೆ ಗ್ರೂಪ್ ಬಿ ಮತ್ತು ಕೆ ಎಸ್ ಹುದ್ದೆಯಲ್ಲಿ ಈ ಕ್ವಶನ್ಗಳನ್ನು ಕೇಳಿದ್ದ. ಏನು ಹದಿನಾರು ಮಹಾಜನಪದಗಳು ಯಾವ ನದಿಯ ದಡದ ಮೇಲೆ ಬೆಳೆದು ಬಂದು ಅಂದ್ರೆ ಗಂಗಾ ನದಿಯ ದಡದ ಮೇಲೆ ಬೆಳೆದು ಬರ್ತವೆ. ಆ ಗಂಗಾ ನದಿಯ ದಡದ ಮೇಲೆ ಬೆಳೆದು ಬಂದಂತ ಹದಿನಾರು ಮಹಾಜನಪದಗಳು ಮತ್ತು ಅವುಗಳ ರಾಜಧಾನಿಗಳ ಮೇಲೆ ಕ್ವಶನ್ ಅನ್ನು ಕೇಳಿದ್ದ.